ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಒಂದು ಕೆ ಸೆವೆಂಟೀನ್ ಒಂದು ಟಾಟಾ ಏಸ್ ಕಳಿಸ್ಕೊಡಿದ್ರಲ್ಲ, ಎಚ್ ಟಿ.
ಹ್ಞೂ ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಹದಿನೆಂಟು ರೀ.
ಹದಿನೆಂಟಾ?
ಹ್ಞೂ ರೀ.
ಓನರ್ ಎಷ್ಟಾಗಿದಾರಣ್ಣ ಗಾಡಿ?
ಹ್ಞೂ ರೀ.
ಗಾಡಿ ಓನರ್ ಎಷ್ಟಾಗಿದ್ದಾರೆ?
ಮೂರು ಆಗ್ಯಾರ ರೀ, ಮೂರು ಆಗ್ಯಾರ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ ನೋಡಿಲ್ಲ ರೀ ಅದು.
ಟೈರ್ ಕಂಡೀಷನ್ ಅಣ್ಣ?
ಟಯರ್ ಚಲೋ ರೀ, ಒಂದು ಫಿಫ್ಟಿ ಪರ್ಸೆಂಟ್ ಅದಾವೆ ರೀ.
ಹ್ಞೂ, ಲೋನ್ ಇದೆಯಾ ಗಾಡಿ ಮೇಲೆ?
ಲೋನ್ ಏನಿಲ್ಲ ರೀ.
ಲೋನ್ ಯಾವುದಿಲ್ಲ?
ಲೋನ್ ಅದಿಲ್ಲ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಹ್ಞೂ ರೀ.
ಮೈಲೇಜ್ ಎಷ್ಟು ಕೊಡುತ್ತೆ ಗಾಡಿ?
ಇದು ಹದಿನೇಳು ಹದಿನೆಂಟು ಬರುತ್ತೆ ರೀ.
ಹದಿನೇಳು ಹದಿನೆಂಟು ಕೊಡುತ್ತೆ.
ಹ್ಞೂ ರೀ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನಿಲ್ಲ ರೀ.
ಏನು ಮಾಡಿಸಿಲ್ಲ?
ಏನು ಮಾಡ್ಸಿಲ್ಲ ರೀ.
ಇಂಜಿನ್ ಕಂಡೀಷನ್ ಅಣ್ಣ?
ಚಲೋ ಐತೆ ರೀ.
ನೀಟಾಗೈತೆ?
ಹ್ಞೂ ರೀ.
ಬಂಪರ್ ಹಾಕ್ಸಿದ್ದೀರಾ, ಸ್ಟಿಕ್ಕರಿಂಗ್ ಆಗೈತೆ?
ಹ್ಞೂ ರೀ.
ಬಂಪರ್ ಹಾಕ್ಸಿದ್ರಲ್ಲ ಮುಂದ್ಗಡೆ?
ಹಾಂ, ಮುಂದ್ಗಡೆ ಸಿಲಿಮ್ ಅಪ್ಪರ್ ಐತ್ರಿ.
ಹ್ಞೂ ಹ್ಞೂ ಟಾಟಾ ಏಸ್ ಎಚ್ ಟಿನ ಇದು?
ಹ್ಞೂ ರೀ.
TATA Ace H T.
ಹಾಂ, ಎಚ್ ಡಿ ರೀ.
ಎರಡು ಸಾವಿರದ ಹದಿನೆಂಟಾ?
ಹಾಂ, ಹದಿನೆಂಟು ರೀ.
ಲೊಕೇಶನ್ ಗಾಡಿ ಇರೋದು?
ಗದಗ ರೀ.
ಗದಗ.
ಹ್ಞೂ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಇದು ಮೂರು ಎಪ್ಪತ್ತು ರೀ.
ಮೂರು ಎಪ್ಪತ್ತು?
ಹ್ಞೂ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಅಣ್ಣ ಗಾಡಿ?
ಫೈನಲ್ ಬಂದ್ರೆ ಬರಲಿ ರೀ, ನೋಡಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡೋಣ.
ಈಗ ಮೂರು ಎಪ್ಪತ್ತು ಹೇಳ್ತಾ ಇದ್ದೀರಾ?
ಹ್ಞೂ ರೀ.
ಒಂದು ಹತ್ತು ಇಪ್ಪತ್ತು ಸಾವಿರ ಬಿಡ್ತೀರಾ?
ಹ್ಞೂ ರೀ.
ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ.
ಹ್ಞೂ ರೀ.
TATA Ace H T ಎರಡು ಸಾವಿರದ ಹದಿನೆಂಟು ಮಾಡಲು, ಓನರ್ ಎಷ್ಟು?
ಮೂರು ಆಗ್ಯಾರ ರೀ.
ಮೂರನೇ ಓನರು.
ತೊಗೊಳೋರು ನಾಲ್ಕನೇದು ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ರನ್ನಿಂಗ್ ಅವ ಫುಲ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ರೀ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು ರೀ.
Thank you.
Thank you.